ಕುಡಿಯುವ ನೀರು ಪೂರೈಕೆಗೆ ಒತ್ತಾಯಿಸಿ ಕಲಬುರಗಿ ನಗರದ ಡಿಸಿ ಕಚೇರಿ ಎದುರು ಪೊರಕೆ, ನೀರಿನ ಬಿಂದಿಗೆ ಹಿಡಿದು ಮಹಿಳೆಯರು ಬೃಹತ್ ಪ್ರತಿಭಟನೆ ಮಾಡಿದರು. ಚಿಂಚೋಳಿ ತಾಲೂಕಿನ ಪುರಸಭೆ ವ್ಯಾಪ್ತಿಗೆ ಒಳಪಡುವ ವಾರ್ಡ್ ನಂಬರ್ ಹದಿನೇಳರ ಆಶ್ರಯ ಕಾಲೋನಿ ಹಾಗೂ ವಿದ್ಯಾನಗರ ಬೆಳ್ಳಿ ಬೆಳಕು ಕಾಲೋನಿಗಳಲ್ಲಿ ಕಳೆದ ಹಲವು ದಿನಗಳಿಂದ ಕುಡಿಯುವ ನೀರಿನ ಗಂಭೀರ ಸಮಸ್ಯೆ ಎದುರಿಸುತ್ತಿದ್ದಾರೆ. ಈ ಕುರಿತು ಚಿಂಚೋಳಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಸ್ಪಂದನೆ ದೊರಕಿಲ್ಲ. ಇದರ ಪರಿಣಾಮವಾಗಿ ಡಿಸಿ ಕಚೇರಿ ಮುಂದೆ ಮಹಿಳೆಯರು ಸರ್ಕಾರದ ಮತ್ತು ಸ್ಥಳೀಯ ಆಡಳಿತ ಮಂಡಳಿ ವಿರುದ್ಧ ಘೋಷಣೆಗೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ನೀರು ಬಿಡದೇ ಇರ್ತಕ್ಕಂಥ ಚಿಂಚೋಳಿ ಪುರಸಭೆ ಅಧಿಕಾರಿಗಳಿಗೆ ಯಾತಕ್ಕಾಗಿ ಹೋರಾಟ? ಇವತ್ತು ಇದಕ್ಕೆ ಸಂಬಂಧಪಟ್ಟಂಗ ಅಧಿಕಾರಿಗಳಿಗೆ ಹೊಟ್ಟೆಗೆ ತಲೆಯಿಟ್ಟು ಬೇಡ್ಕೊಂಡಿವಿ, ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಂಡಿವಿ. ನಮ್ಮ ತಾಯಿದೇರು ಎಲ್ಲರೂ ಹೋಗಿ ಕೇಳ್ಕೊಂಡ್ರು ಕೂಡ ಇಲ್ಲಿ ತನನು ಕುಡಿಯೋ ನೀರಿನ ವ್ಯವಸ್ಥೆ ಸರಿ ಮಾಡಿಲ್ಲ.
ಆ ನಾಲಿದೊಳಗೆ ನೀರ್ ಕುಡಿದ್ರ ಮಕ್ಕಳಿಗೆ ಏನಾಗ್ಬೇಕು ಆರೋಗ್ಯ?
ಕೈ ಕೈಯಲ್ಲಿರ್ತಕ್ಕಂಥ ಸೊಡಗಳು ನೀರು ಬಿಡ್ಲಿಲ್ಲ ಅಂದ್ರ ಅವು ಮೈಮೇಲ್ ಕೂಡ ಬರ್ತಾವಂತೇಳಿ. ಚಿಂಚೋಳಿ ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹದಿನೇಳನೇ ವಾರ್ಡ್ ನಂಬರ್ನಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ಕುಡಿಲಕ್ಕೆ ನೀರಿಲ್ಲ. ಇವತ್ತು ಅಲ್ಲಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಿನಕೂಲಿಕಾರರು ಅಧಿಕ ಹೆಚ್ಚಿನಲ್ಲಿ ಇರ್ತಕ್ಕಂಥ ವಾರ್ಡು ಚಿಂಚೋಳಿ ಪುರಸಭೆಯ ಹದಿನೇಳು ಸಂಖ್ಯೆ ಇರ್ತಕ್ಕಂಥ ವಾರ್ಡು. ಅಲ್ಲಿ ದಿನ ಬೆಳಗಾದ್ರೆ ಸಾಕು ಕೂಲಿ ನಾಲಿ ಮಾಡ್ತಕ್ಕಂಥ ಜನ ಇದ್ದೀವಿ ನಾವು. ಇವತ್ತು ಇದಕ್ಕೆ ಸಂಬಂಧಪಟ್ಟಂಗ ಅಧಿಕಾರಿಗಳಿಗೆ ಹೊಟ್ಟೆಗೆ ತಲೆಯಿಟ್ಟು ಬೇಡ್ಕೊಂಡಿವಿ, ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಂಡಿವಿ. ನಮ್ಮ ತಾಯಿದೇರು ಎಲ್ಲರೂ ಹೋಗಿ ಕೇಳ್ಕೊಂಡ್ರು ಕೂಡ ಇಲ್ಲಿ ತನನು ಕುಡಿಯೋ ನೀರಿನ ವ್ಯವಸ್ಥೆ ಸರಿ ಮಾಡಿಲ್ಲ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಮುಂಜಾನೆ ಎಲ್ಲರೂ ಆಧಾರ್ ಕಾರ್ಡ್ಗಳು ಹಿಡ್ಕೊಂಡು ನಾವು ಬಸ್ಸಿನಿಂದ ಬಂದು ತಿಮ್ಮಾಪುರ್ ಸರ್ಕಲ್ನಿಂದ ಡಿ ಸಿ ಆಫೀಸ್ವರೆಗೆ ಅಲ್ಲಿನ ಅಧಿಕಾರಿಗಳು ನಮ್ಮ ಮಾತು ಕೇಳಲಾಗ್ಯಾರ. ಮಾನ್ಯ ಜಿಲ್ಲಾಡಳಿತದವರು ಕೂಡ ನಮ್ಮ ಕಡೆ ಗಮನ ಹರಿಸಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಾರ ಅಂತೇಳಿ ನಾವು ಒಂದು ನಂಬಿಕೆಯನ್ನು ಇಟ್ಟುಕೊಂಡು ನಾವು ತಮ್ಮ ಚಾನಲ್ಗಳ ಮೂಲಕ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ, ಏನು ನಾವು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀವಿ ಅಂದರೆ, ಇವತ್ತು ಅಮೃತ ಮಹೋತ್ಸವ ಆಚರಣೆ ಮಾಡ್ತಕ್ಕಂಥ ಭಾರತ ದೇಶದಲ್ಲಿ ನಾವು ನೀರು ಕೇಳ್ತಾ ಕೇಳತ್ತೀವಿ. ನಾವು ಅವರಿಗೆ ಅಭಿವೃದ್ಧಿ ಸಿ ಸಿ ರೋಡ್ ಕೇಳತ್ತಿಲ್ಲ, ಅವ್ರಿಗೆ ಚರಂಡಿ ಕೇಳತ್ತಿಲ್ಲ, ಅವ್ರಿಗೆ ನಾವು ಮನೆಗಳು ಕೇಳತ್ತಿಲ್ಲ, ಕುಡಿಲಕ್ಕೆ ನೀರು ಕೇಳತ್ತೀವಿ ನಾವು. ಇವತ್ತಿನ ದಿವಸ ಮಕ್ಕಳ ಜೊತೆ ಇವತ್ತ ಕುಟುಂಬ ಸಮೇತವಾಗಿ ನಾವು ಸುಮಾರು ಎಂಬತ್ನಾಲ್ಕು ಕಿಲೋಮೀಟರ್ಲಿಂದ ಇವತ್ತು ನಾವು ಗುಲ್ ಗುಲ್ಬರ್ಗ ಜಿಲ್ಲಾ ಆಡಳಿತಕ್ಕೆ ಬಂದು ನಾವು ಮನವಿ ಕೊಡ್ಲತ್ತೀವಿ. ಅದಕ್ಕೆ ಕೈಯಲ್ಲಿ ಖಾಲಿ ಕೊಡ ಹಿಡ್ಕೊಂಡು, ಕೈಯಲ್ಲಿ ಪೊರಕೆ ಹಿಡ್ಕೊಂಡು, ಈ ಕೈ ಕೈಯಲ್ಲಿ ಇಡ್ತಕ್ಕಂಥ ಸೊಡಗಳು ನೀರು ಬಿಡ್ಲಿಲ್ಲ ಅಂದ್ರೆ ಅವು ಮೈಮೇಲೆ ಕೂಡ ಬರ್ತಾವಂತೇಳಿ ಈ ಸಂದರ್ಭದಲ್ಲಿ ನಾವು ತಮ್ಮ ಚಾನೆಲ್ ಮೂಲಕ ಜಿಲ್ಲಾಡಳಿತಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ ಸರ್.
ಆಶ್ರಯ ಕಾಲೋನಿ ಹದಿನೇಳನೇ ವಾರ್ಡು, ಚಂದಾಪುರ್ ಲಿಟರ್ ಫ್ಲವರ್ ಹತ್ರ ನಮ್ ಆಶ್ರಯ ಕಾಲೋನಿ. ಆ ಆಶ್ರಯ ಕಾಲೋನಿಯಲ್ಲಿ ಪ್ರತಿಯೊಂದು ಮಕ್ಕಳು ಸರ್ಕಾರಿ ಸ್ಕೂಲ್ಗೆ ಹೋಗ್ತಾರ. ನಾವು ಹೋಗ್ಬೇಕಾದ್ರೆ ಎರಡ್ ಕಿಲೋಮೀಟರ್ ದೂರ ಸ್ಕೂಲ್ಕ.
ಆ ನೀರಿಲ್ಲ, ನೀರಿನ ತಕ್ಲೀಪಿ. ನೀರ್ ಹ್ಯಾಂಗ್ ತುಂಬಬೇಕು, ಮಕ್ಕಳು ಹ್ಯಾಂಗ್ ಸ್ಕೂಲ್ಗೆ ಹೋಗ್ಬೇಕು, ಹೋಗಿ ಶಿಕ್ಷಣ ಹ್ಯಾಂಗ್ ಮಾಡ್ಬೇಕು, ಮಕ್ಕಳು ಹ್ಯಾಂಗ್ ಮುಂದುವರಿಬೇಕು ಮಕ್ಕಳು. ಯಾಕಮ್ಮ ಇಷ್ಟೊಂದು ಲೇಟ್ ಅಂತ ಮಕ್ಕಳಿಗೆ ಕೇಳಿದ್ರ, ಅಮ್ಮವ್ರೆ ಮೇಡಮ್ ಅವರೇ ನಮ್ಮಲ್ಲಿ ನೀರಿನ ತಕ್ಲೀಫಿ, ನೀರ್ ಹೊದಿಬೇಕಾದ್ರೆ ಸಣ್ಣ ಸಣ್ಣ ಮಕ್ಕಳು ಎಂಟು ವರ್ಷನ ಹಿಡಿದು ಮಕ್ಕಳು ಹೊದಿಬೇಕಾದ್ರೆ ಅವ್ರ ಕೈ ನೋವೇನು, ಬಾಯಿ ನೋವೇನು, ಕಾಲ್ ನೋವೇನು. ಆ ಅಲ್ಲಿ ಹೋಗ್ಬೇಕಾದ್ರೆ ಸ್ಕೂಲ್ನಾಗ ಹೋಗ್ಬೇಕಾದ್ರೆ ಅಮ್ಮ ನನ್ ಹೋಮ್ವರ್ಕ್ ಆಗಿಲ್ಲ, ನನ್ ನೀರಿನ ಕಾಸ್ಕರ ನನ್ ತಕ್ಲೀಫ್ ಅಲ್ಲದ, ನೀ ಏನೇ ಮಾಡು, ನೀ ಯಾವುದೇ ಹೋರಾಟ ಮಾಡು, ನೀ ಇಲ್ಲಿ ತನ ಮಾಡು, ದಿಲ್ಲಿ ತನ ಮಾಡು, ನಮಗ್ ನೀರ್ ತನ ಕೊಡು. ನಮ್ಮ ಮಕ್ಕಳು ಹೇಳೋದು ಈ ಸ್ಕೂಲ ಎಲ್ಲಿ ಗೋರ್ಮೆಂಟ್ ಈ ಸ್ಕೂಲ್ನಾಗ ನನ್ನ ಮಕ್ಕಳು ಓದೋದು ನಾಲ್ಕು ಜನ, ನಾಲ್ಕು ಜನಕ್ಕೆ ಸಣ್ಣ ಹುಡುಗ ಆರು ವರ್ಷದ ಹುಡುಗ ಒಂದ್ ತೆಮಿಗೆ ನೀರ್ ತರಿಬೇಕಾದ್ರ ಆ ಮಕ್ಕಳಿಗೆ ಏನ್ ತ್ರಾಸು? ಕಾಲು ನೋವು, ಕೈ ನೋವು, ತಲೆ ನೋವು, ಪ್ರತಿಯೊಂದು ನಮ್ಮ ಆಶ್ರಯ ಕಾಲೋನಿಗೆ ಯಾವುದೂ ಕೇಳಲ್ಲ ನಾವು ನೀರು ಪ್ರತಿಯೊಂದು. ಈಗ ನನ್ ಒಂದ್ ಜೀವ ಹೊಲತ ನಾ ಮಾತಾಡ್ಲತ್ತೀನಿ, ನಂದೊಂದ್ ಜೀವ ಹೊಲತ ನಂದೊಂದ್ ಜೀವ ಕುಳಿಸ್ತೀರಿ, ಹದಿನಾರು ಜನ ಕುಳಿಸ್ರಿ, ಹದಿನಾರು ಜನಕ್ಕೆ ನಾನು ಬೇವಾಸ ಆದ್ರೆ ನನಗ್ ನೀರ್ ಹಾಕ್ತೀರಿ. ಹದಿನಾರು ಜನ ಮುದುಕರು ಹಾರ, ವಯಸ್ಸಾದವ್ರ ಹಾರ, ಬಿದ್ದೋರ್ ಹಾರ, ಎದ್ದೋರ್ ಹಾರ. ನಮ್ಮಲ್ಲಿ ಆಶ್ರಯ ಕಾಲೋನಿ ಬಡೂರ್ ಹಾರ, ಮಾಡ್ತಿನ ಜನ ಹಾರ. ಈ ಮುಂಜಾನೆ ಹೇಳ್ಬೇಕಾದ್ರ ಒಂಬತ್ತು ಗಂಟೆಕ ಎಲ್ಲಿಗ್ ಹೋತಾರ? ಕೂಲಿ ಮಾಡ್ಲಕ್ ಹೋತಾರ, ನಾಲಿ ಮಾಡ್ಲಕ್ ಹೋತಾರ. ಪ್ರತಿ ಒಂದು ಕೆಲಸಕ್ಕ ಕೆಲಸ ಬಿಟ್ಟು ನೀರಿನ್ಗೋಸ್ಕರ ಅಲ್ಲಿ ದಾಳತಾರ. ಇದ್ರಗೋಸ್ಕರ ನಾವ್ ಅಂತೀವಿ ನೋಡ್ರಿ.
ಸರ್ಕಾರದ ಯಾವ ಬೋರ್ವೆಲ್ಗಳಿಲ್ರಿ?
ಅದಕ್ ಯಾ ಬೋರ್ವೆಲ್ ಇಲ್ರಿ, ಬೋರ್ವೆಲ್ ಕೇಳಿವ್ರಿ, ಬೋರ್ವೆಲ್ ಹಾಕಿಲ್ಲ,
ಜಲ್ ಜೀವನ್ ಮಿಷನ್ ನಳಗಳು ಮಾಡಿಲ್ಲ.
ಮಾಡಿಲ್ರಿ, ಮಾಡಿಲ್ಲ. ಮಾಡ್ಲಾರ್ದಗೋಸ್ಕರ ನಾಲಿದೊಳಗ ಕೊಟ್ಟಾರ್ರಿ ಪೈಪ್ ಲೈನ್, ನಾಲಿದೊಳಗ ಕೊಟ್ಟಾರ. ಆ ನಾಲಿದೊಳಗೆ ನೀರ್ ಕುಡಿದ್ರ ಮಕ್ಕಳಿಗೆ ಏನಾಗ್ಬೇಕು? ಆರೋಗ್ಯ ಏನಾಗ್ಬೇಕು ಹೇಳ್ರಿ? ಕೆಟ್ಟ ಹೋತದ. ಆ ಕೆಟ್ಟ ಹೋಗೋದಕ್ಕೋಸ್ಕರ ನಾವ್ ಕೈ ಜೋಡ್ಸ್ ಹೇಳ್ತೀವ್ರಿ, ನಮ್ಮ ಆಶ್ರಯ ಕಾಲೋನಿ ನೀರಿಂದ ಸಮಸ್ಯೆ ಭಾಳ ಐತಿ.
ಹೇಳಿ ಸರ್, ಏನು ಸಮಸ್ಯೆ?
ಇಂದು ನಮ್ಮ ಸಮಸ್ಯೆ ಏನಂದ್ರೆ, ನಮ್ಮ ಚಿಂಚೋಳಿ ತಾಲೂಕದಾಗ ಪುರಸಭೆ ವತಿಯಿಂದ ನೀರು ಬಿಡ್ತಾ ಇಲ್ಲ. ಎರಡು ಮೂರು ತಿಂಗಳು ಅಲ್ಲಿ ನಮ್ಮ ಚಿಂಚೋಳಿ ತಾಲೂಕದಾಗ ವಾರ್ಡ್ ನಂಬರ್ ಹದಿನೇಳದಾಗ ಕೂಲಿ ಕಾರ್ಮಿಕರು ಅದಾರ. ಅಲ್ಲಿ ಶ್ರೀಮಂತರು ಯಾರು ಇಲ್ಲ. ನಾವು ಏನು ಅವರಿಗೆ ಏನು ಅನ್ನ ಕೇಳತ್ತಿಲ್ಲ, ಏನು ಕೇಳತ್ತಿಲ್ಲ. ಒನ್ಲಿ ಒಲ್ಲ ನೀರು ಕೇಳತ್ತೀವಿ ನಾವು. ಅವ್ರಿಗೆ ನೀರು ಕೊಡಪ್ಪ, ನೀರು ಕೊಡಪ್ಪ ಅಂತ ಕೇಳತ್ತೀವಿ ನಾವು. ಅಲ್ಲಿ ನೀರು ಕೇಳಕ್ ಹೋದ್ರ ಅವರು ನಾವು ಇವತ್ತು ಬರ್ತೀವಿ, ಅವತ್ತು ಬರ್ತೀವಿ, ಈಗ ಮಾಡ್ತೀವಿ, ಅವಾಗ ಮಾಡ್ತೀವಿ, ಅದು ಮೋಟ್ರ್ ಖರಾಬ್ ಆಗ್ಯದ, ಅದು ಖರಾಬ್ ಆಗ್ಯದ, ನಿಮ್ ನೀವೇ ಪೈಪ್ ಲೈನ್ ಬಿಟ್ಕೋತೀರ, ಅದನ್ನ ಬಿಟ್ಕೋತೀರ. ನೀರ್ ಕರೆಕ್ಟ್ ಬಿಟ್ರೆ ಯಾಕೆ ಇದು ಮಾಡ್ತಾರ್ರಿ? ಅಲ್ಲಿ ಪೂರಾ ಒಬ್ಬೊಬ್ರು ಹೆಣ್ಮಕ್ಳು ಮುಂಜಾನೆ ಸಾಲಿಗೆ ಹುಡುಗರು ಕಳ್ಸೋರ್ ಇರ್ತಾರ, ನೀರ್ ತುಂಬ್ಕೊಂಡು ಅಡ್ಗೆ ಮಾಡೋರು ಇರ್ತಾರ. ಹಾ, ಅಡ್ಗೆ ಮಾಡಿ ಕೂಲಿ ಕೂಲಿ ಹೋಗೋರು ಇರ್ತಾರ. ಅಲ್ಲಿ ಶ್ರೀಮಂತರು ಯಾರಿಲ್ಲ. ಅಲ್ಲಿ ಕೂಲಿ ನಾಲಿ ಮಾಡ್ಲಕ್ಕೆ ಹೋಗೋರು, ನೀರ್ ತುಂಬ್ಕೊಂಡು ನಚ್ಕೊಂಡಾಗ ನೀರ್ ತುಂಬ್ಕೊಂಡು ಕೂಲಿ ಮಾಡ್ಲಕ್ ಹೋಗ್ತಾರ ಅವ್ರು.
ನಿಮ್ಮ ಶಾಸಕರು ಏನಂದ್ರೆ ಸರ್, ಅವಿನಾಶ್ ಜಾಧವ್ ಅವರು?
ಶಾಸಕರು ಹೇಳಿದ್ರು ಬಿ ಪುರಸಭೆದವರು ಇದು ಮಾಡ್ತಾರ್ರಿ. ಶಾಸಕರು ಹೇಳ್ತಾರ, ಅವರು ಹೇಳ್ತಾರೆ, ಶಾಸಕರು ಬಿ ಹೇಳ್ತಾರ, ಪುರಸಭೆದವರು ನೆಗ್ಲೆಕ್ಟ್ ಮಾಡ್ಲತ್ತಾರ್ರಿ.
ಹಾಂ.
ಪುರಸಭೆದವ್ರು ನೆಗ್ಲೆಕ್ಟ್ ಮಾಡ್ಲತ್ತಾರ.
ನೀರ್ ಸಂಬಂಧಪಟ್ಟಿದ್ ನೀರ್ ಎಲ್ಲಿಂದ ಬಿಡ್ತಾರೆ ಅವರು?
ಅಲ್ಲಿಂದ ಹಳದ ಹಳದ್ ಬಾಳ ದೂರ ಇಲ್ಲ. ಅಲ್ಲಿ ಹಳದ್ ನಿಂತು ಪೈಪ್ ಲೈನ್ ಮಾಡಿ ಬಿಡು ಬಿಡು ಅಂತಂದ್ರೆ ಬಿಡಲ್ಲ ಅಂತಾರ ಅವರು. ಅಲ್ಲಿ ಮೋಟ್ರ್ ಖರಾಬ್ ಆಗ್ಯದ, ಅದು ಖರಾಬ್ ಆಗ್ಯದ.